ಎಲ್ರಿಗೂ ನಮಸ್ಕಾರ. Welcome to Anitha Mahesh lifestyle YouTube channel. ಇವತ್ತು ಡಿಸೆಂಬರ್ 29 ಶುಕ್ರವಾರ ಬೆಳಬೆಳಗ್ಗೆ ನಾವು ಸಿನಿಮಾ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಯಾವ ಸಿನಿಮಾ ಅಂದ್ರೆ ಇವತ್ತು ಕಾಟೇರ ಫಿಲಮ್ ರಿಲೀಸ್ ಆಗಿದೆ. ದರ್ಶನ್ ಅಭಿನಯದ ಕಾಟೇರ ಫಿಲಮು. ನಿಮಗೆ ಗೊತ್ತೇ ಇರ್ಬೋದು, ದೊಡ್ಡ ದೊಡ್ಡ ಸಿನಿಮಾ ನಟರ ಫಿಲಮ್ ರಿಲೀಸ್ ಆದಾಗ ರಿಲೀಸ್ ದಿನ ಬೆಳಗಿನ ಜಾವ 12 ಗಂಟೆಯಿಂದನೇ ಶೋ ಇರುತ್ತೆ. ಏಕೆಂದರೆ ಅವ್ರಿಗೆಲ್ಲ ಅಭಿಮಾನಿಗಳು ದೊಡ್ಡ ಮಟ್ಟದಲ್ಲಿರ್ತಾರೆ. ಸೊ ಅವ್ರ ಕ್ರೇಜ್ ಆ ಥರ ಇರುತ್ತೆ. ಅದರಿಂದನೇ ಬೆಂಗಳೂರಲ್ಲಿ ತುಂಬ ಥಿಯೇಟ್ರುಗಳಲ್ಲಿ 12 ಗಂಟೆಯಿಂದನೇ ಶೋ ಸ್ಟಾರ್ಟ್ ಆಗಿದೆ ಸಿನಿಮಾ. ಅದೇ ಥರ ನಾವು ಇವತ್ತು ಗೋಪಾಲನ್ ಸಿನಿಮಾಸ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ 6 ಗಂಟೆ ಶೋಗೆ, ಅಲ್ಲಿ ಫಸ್ಟ್ ಶೋ 6 ಗಂಟೆ ಶೋಗೆ ಹೋಗ್ಬೇಕಂತ. ಏಕೆಂದರೆ ದರ್ಶನ್ ಸಿನಿಮಾ ಅಂದರೆ ನಮಗೆ ಸ್ವಲ್ಪ ಅವಾಗಿಂದ ನಾವು ದರ್ಶನ್ ಅಭಿಮಾನಿ. ಸೊ ದರ್ಶನ್ ಸಿನಿಮಾಗಳನ್ನ ಮಾರ್ನಿಂಗ್ ಶೋ ನೋಡಿನೇ ಅಭ್ಯಾಸ. ಸೊ ಇವಾಗ ನಾವು ಮಾರ್ನಿಂಗ್ ಶೋ 6 ಗಂಟೆಗೆ ಗೋಪಾಲನ್ ಸಿನಿಮಾಸಲ್ಲಿ, ಓಲ್ಡ್ ಮದ್ರಾಸ್ ರೋಡಲ್ಲಿ ಇರ್ತಕ್ಕಂಥ ಗೋಪಾಲನ್ ಸಿನಿಮಾಸಲ್ಲಿ ಟಿಕೆಟ್ ಬುಕ್ ಮಾಡಿದ್ದೀವಿ. ನಾನು ಮತ್ತು ಅನಿತಾ ಹೋಗ್ತಾ ಇದ್ದೀವಿ ಸಿನಿಮಾಗೆ. ಇದು 6 ಗಂಟೆ ಶೋ, ಬೆಳಗಿನ ಜಾವ 6:30ಗೆ ಸ್ಟಾರ್ಟ್ ಆಗುತ್ತೆ. ನಾವಿಲ್ಲಿ ಗೋಪಾಲನ್ ಸಿನಿಮಾಸಲ್ಲಿ ಬುಕ್ ಮೈ ಶೋ ಅಲ್ಲಿ ಟಿಕೆಟ್ ಬುಕ್ ಮಾಡಿದ್ದೆವು. ಫಿಲಮ್ಗೆ ತುಂಬಾ ಹೈ ಎಕ್ಸ್ಪೆಕ್ಟೇಷನ್ ಇದೆ, ಏಕೆಂದರೆ ತುಂಬ ಚೆನ್ನಾಗಿದೆ ಮೂವಿ ಅಂತ ನಾವು ಅದಕ್ಕೇ ಬಂದಿದ್ದೀವಿ. ಯಾಕೆಂದರೆ ದರ್ಶನ್ ಸಿನಿಮಾ ಅಂದಾಗ ನಾವು ಸ್ವಲ್ಪ ಕ್ರೇಜ್ ಜಾಸ್ತಿ, ಅದಕ್ಕೋಸ್ಕರ ನಾವು ಬಂದಿದ್ದೀವಿ. ನಾವು ಕನ್ನಡ ಚಿತ್ರಗಳು ಎಲ್ಲನೂ ನೋಡ್ತೀವಿ. ಸುದೀಪು, ಯಶ್ ಫಿಲ್ಮ, ಪುನೀತ್ ರಾಜ್ಕುಮಾರ್ ಅವ್ರದ್ದು ಎಲ್ಲರದು. ಬಟ್ಟು ದರ್ಶನ್ ಅಂದಾಗ ಸ್ವಲ್ಪ ಕ್ರೇಜ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಫಸ್ಟ್ ಶೋನೇ ನೋಡೋಣ ಅಂದ್ಬಿಟ್ಟು ಟಿಕೆಟ್ ಬುಕ್ ಮಾಡ್ಕೊಂಡು ಬಂದಿದ್ದೀವಿ. ತುಂಬಾ ಜನ ಬಂದಿದ್ದಾರೆ. ಇವಾಗ ಗೋಪಾಲನ್ ಸಿನಿಮಾಸಲ್ಲಿ 4 ಸ್ಕ್ರೀನ್ ಇದೆ, 4 ಥಿಯೇಟರು. 2 ಸ್ಕ್ರೀನಲ್ಲಿ ಇವಾಗ ಅರ್ಲಿ ಮಾರ್ನಿಂಗ್ ಶೋ, ಒಂದು 6:30ಕ್ಕೆ, ಇನ್ನೊಂದು 6:45ಕ್ಕೆ. ನಮ್ಮದು ಸ್ಕ್ರೀನ್ ನಂಬರ್ 2 6:30ಕ್ಕೆ ಸ್ಟಾರ್ಟ್ ಆಗುತ್ತೆ ಸಿನಿಮಾ. ನಮ್ಮ ಮನೆ ಹತ್ರ ಇರೋದು ಇದೇನೆ, ಸಿಂಗಲ್ ಥಿಯೇಟ್ರ್ ಯಾವುದು ಅಕ್ಕಪಕ್ಕ ಇಲ್ಲ. ಬಂದರೆ ಇಲ್ಲಿಗೇ ಬರಬೇಕು, ಹತ್ರ ಇರೋದು. ಸೊ ಅದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀವಿ. ದರ್ಶನ್ ಅವರ ಒಂದು ವಿಭಿನ್ನ ಚಿತ್ರ ಇದು, Kaatera movie. Tarun Sudhir direction ಮಾಡಿರೋಂಥ ಸಿನಿಮಾ ತುಂಬಾ ಚೆನ್ನಾಗಿದೆ. ಮತ್ತು ಈ ಸಿನಿಮಾದಲ್ಲಿ ದರ್ಶನ್ ಆ್ಯಕ್ಟಿಂಗ್ ಮತ್ತು ದರ್ಶನ್ ಅಷ್ಟೇ ತುಂಬಾ ಚೆನ್ನಾಗಿ ಕಾಣ್ತಾರೆ. ಈ ಸಿನಿಮಾದ ಕತೆ ಏನಂದರೆ 1989ರ ಕಾಲಘಟ್ಟದ ಚಿತ್ರ. ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಆದಾಗ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ದೇವರಾಜ್ ಅರಸರವರು ಮುಖ್ಯಮಂತ್ರಿ ಆದಾಗ ಸರ್ಕಾರ ಒಂದು ಕಾಯ್ದೆನ ಪಾಸ್ ಮಾಡುತ್ತೆ, ಉಳುವವನೇ ಭೂಮಿ ಒಡೆಯ ಅಂತ. ಆವಾಗ ತುಂಬ ರೈತರು ಜಮೀನ್ದಾರರ ಜಮೀನಲ್ಲಿ ಅವರು ಗೇಣಿ ಮಾಡ್ತಾ ಇರ್ತಾರೆ. ಅಲ್ಲಿ ಅವರು ಬೆಳೆ ಬೆಳೆದು ಅದರಲ್ಲಿ ಇಂತಿಷ್ಟು ಮುಕ್ಕಾಲು ಪಾಲಂತ ಜಮೀನ್ದಾರ ಕೊಟ್ಟು ಇನ್ನು ಬಾಕಿದು ಅವ್ರು ಇಟ್ಕೊಳ್ಬೇಕಾಗತ್ತೆ. ಆ ಜಮೀನಿಗೆ ಅವರು ಒಡೆಯರಾಗಿರಲ್ಲ. ಬಟ್ ಉಳುವವನೇ ಭೂಮಿ ಒಡೆಯ ಅಂತ ಬಂದಾಗ ಎಷ್ಟೋ ಜಮೀನ್ದಾರರ ಜಮೀನುಗಳು ರೈತರ ಪಾಲಾಗುತ್ತೆ. ಬಟ್ ಇದನ್ನು ಎಷ್ಟೋ ಜಮೀನ್ದಾರರು ಅದನ್ನು ವಿರೋಧ ಮಾಡಿಕೊಂಡು ಎಷ್ಟೋ ಹತ್ಯೆಗಳು ನಡೀತವೆ. ಆ ಕಾಲಘಟ್ಟದ ಚಿತ್ರ ಇದು ತುಂಬಾ ಚೆನ್ನಾಗಿ ಬಂದಿದೆ. ಏಕೆಂದರೆ ಇದು 1989ರ ಕಾಲಘಟ್ಟಕ್ಕೆ ಹೋಗ್ತೀವಿ ನಾವು. ಏಕೆಂದರೆ ಈಗಿನ ಈಗ 2023 ಇಸ್ವಿ ಚಿತ್ರ ಅಲ್ಲ ಇದು, 1989ರ ಕಾಲಘಟ್ಟದ ಚಿತ್ರ. ಆ ನರೇಶಣ್ಣ ಈ ಚಿತ್ರದಲ್ಲಿ ಕಟ್ಕೊಟ್ಟಿದ್ದಾರೆ. ಮತ್ತು ತುಂಬಾ ಅದ್ಭುತವಾಗಿದೆ ಸಿನಿಮಾನೂ ಕೂಡ, ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಎಲ್ಲೂ ಬೋರ್ ಆಗಲ್ಲ. ಪ್ರತಿಯೊಂದು ಸೀನ್ ಕೂಡ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ, ಮುಂದೆ ಏನಾಗುತ್ತೆ ಅಂತ.
ಸಾಕಾಕಿಲ್ಲ ಅಂದ್ರೆ ಹೇಳಪ್ಪ, ಹೆಂಗೋ ಒಂದ್ ಜನ.
ಎಲ್ಲೂ ಬೋರ್ ಅನಿಸಲ್ಲ ಈ ಚಿತ್ರ.
ಆಯ್ತಣ್ಣ.
Kaatera ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಇಷ್ಟ ಆಯಿತು ಕೂಡ.
ದೇವ್ರಾಗ್ಬೇಕಯ್ಯ.
ಒಳ್ಳೆ ರೆಸ್ಪಾನ್ಸ್ ಇದೆ ಈ ಸಿನಿಮಾ.
ವಯಸ್ಸಾಗೈತೆ, ಏನ್ ತಪ್ಪು ಮಾಡೇನು ಏನು? ಬಿಲ್ಕುಲ್ ಬರಂಗಿಲ್ರಿ.
ಅಲ್ರಿ ಕಂಡಕ್ಟ್ರ, ನೀವ ಹಿಂಗ್ ಬಾಗಲ್ದಾಗ ನಿಂತ್ರ ಮಂದಿ ಹೆಂಗ್ರಿ ಮ್ಯಾಕ್ ಹತ್ತದ?
ಸರ, ಎಲ್ರು ಹೆದ್ರ ಬಿಟ್ಟಾರ್ರಿ, ಬಸ್ ಯಾರು ಹೊತ್ತವಲ್ರು.
ಬಾರ್ಪಾ ದೊರೆ, ಪಬ್ಲಿಕ್ ತ್ರಾಸ ಅಂತೀನೋ ಬಾ. ನಾವ್ ಎರಡು ಮೆಟ್ಲು ಇಳಿಯಾಕು ರೆಡಿ, ಇರೋದೊಂದ ಬಸ್ಸು, ಹೆಂಗಪ್ಪ ಹೋಗೋದೀಗ?
ಸಾಕು.
ನನ್ನ ಕುಲ್ಮೆಯಾಗೆ ಬೇಯ್ಬೇಕು, ನನ್ನ ರಟ್ಟೆಯಾಗೆ ಬಡಿಬೇಕು.
ಕಾಟೇರ, ನೀ ಆಟೋನ್ ಮಾತಾಡಿದ್ರು ಅವರೆಲ್ಲ ಸುಮ್ಕೆನೆ ಅವರೇ.
ಸುಮ್ಕೆ ಅವ್ರೆ ಅಂತಂದ್ರೆ ಒಪ್ಕೊಂಡವ್ರೆ ಅಂತಾನೆ ಅರ್ಥ.
ಮಟ್ಟ ಹಾಕಿದ ಸಾಹಸಿ. ಅತಳ ವಿತಳ ಸುತಳ ರಸ.
ಬೆಳೆದ ಬಂಡೆಗಲ್ಲು ಇವನು, ನಡೆವ ದಾರಿ ಮೈಲಿಗಲ್ಲು ಇವನ ಎದುರು ಯಾರು ಹೋಗಬ್ಯಾಡಿ, ಹಿಂದೆ ಐತೆ ಸೈನ್ಯವು.
ಜೈ ಭವಾನಿ. ಸಾಹೇಬ್ ಬೋಲಾತ, ಎಲ್ಲ ಗಂಡಸರ ತಲೆ ತೆಗೆದು ಬಾವಿಗೆ ಹಾಕಿ, ಲೇಕಿನ್ ಒಂದು ತಲೆನ ಮಾತ್ರ ನನ್ನ ಕಾಲತ್ರ ಇಡಿ ಅಂತ. ಆ ತಲೆ ನಿಂದೇನಾ?
ನಾನು ಇಲ್ಲಿಂದ ನೀನಿರೋ ಜಾಗಕ್ಕೆ ಬರೋದ್ರೊಳಗೆ ಗೊತ್ತಾಗುತ್ತೆ ನಾನು ಅವನೇನಾ ಅಲ್ವಾ ಅಂತ.
ನಾನು ಅಲ್ಲಿಂದ 100 ಹೆಜ್ಜೆ ದೂರ ಇದ್ದೀನಿ. ಇಲ್ಲಿ ಹೆಜ್ಜೆಗೊಬ್ಬ ಇದ್ದಾನೆ. ಎಷ್ಟು ಜನರ ಕೈಯಲ್ಲಿ ನೀನ್ ಒಬ್ನೇ ಸಿಗಾಕೊಂಡಿದ್ಯಾ?
ನಿಮ್ಮ ಕಣ್ಣಿಗೆ ನಾನೊಬ್ಬ ಕಾಣಿಸ್ತಾವಿನಿ, ನನ್ನ ಕೈಗೆ ನೀವಷ್ಟು ಜನ ಸಿಗಾಕೊಂಡಿದ್ದೀರಾ.
ನಾವು ಬರೋಬ್ಬರಿ 108 ಜನ ಇದ್ದೀವಿ.
ನನಗೆ ನೂರ್ ಮುಖ್ಯ ಅಲ್ಲ, ನಮ್ಮೂರ್ ಮುಖ್ಯ.
ಹಮಾರೆ ಬಾರೆ ಮೇ ನಿಂಗೆ ಯಾರು ಹೇಳಿಲ್ಲ ಅನ್ಸುತ್ತೆ.
ಇನ್ಮ್ಯಾಕು ನಿಮ್ ಬಗ್ಗೆ ಯಾರು ಹೇಳಕ್ಕಿಲ್ಲ. ಯಾಕೆ ಅಂದ್ರೆ
ಇನ್ನೆಲ್ಲ ಜನ್ಮಕ್ಕೂ ನಿನಗಾಗೆ ಕಾಯುವೆ.
ಕಾಯಿಸಿ ಕಮ್ಮಾರ್ನಾದ, ಬೀಸಿ ಮಡಿವಾಳ್ನಾದ, ಮೇಯಿಸಿ ಕುರುಬಾದ, ನೇದು ನೇಕಾರ್ನಾದ, ಉತ್ತಿ ಒಕ್ಕಲಿಗನಾದ, ಓದಿ ಬ್ರಾಹ್ಮಣನಾದ. ಕಸುಬ್ನ ಗುರುತಿಸೋಕೆ ಮನ್ಸ ಹಚ್ಚಿದ ಜ್ಯೋತಿ ಈ ಜಾತಿ. ಅದನ್ನ ಇಂಥ ರಾಕ್ಷಸರು ಮನುಷ್ಯತ್ವಕ್ಕೆ ಬೆಂಕಿ ಹಚ್ಚೋದಕ್ಕೆ ಉಪಯೋಗಿಸ್ಕೊಂಡ್ರು.
ಜೀವ ನೀಡೋ ಮಗ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣೆ.
ಕಾಟೇರ ಸಿನಿಮಾ ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು. ತುಂಬ ಒಂದು ಒಳ್ಳೆ ಚಿತ್ರ ಇದು.